ಬರ್ತಾ ಉಂಟು ನೋಡಿ. ಸೈರನ್ ನಿಂತಿತ್ತು, ಆದರೆ ಸಹ
ತಿರು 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 ತಿರು.
ಇಲ್ಲಿ ನೋಡಿ, ಬಂಕರಿಗೆ ಬರುವಾಗ ನಾಯಿಯನ್ನು ಸಹ ಹಿಡ್ಕೊಂಡು ಬರ್ತಾರೆ. ಹಲೋ, ನಮಸ್ತೆ ಎಲ್ರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತು ಇಸ್ರೇಲ್ ಸಮಯ ಹನ್ನೆರಡುವರೆ ಆಯಿತು. ಬುಧವಾರ, ಮಂಗಳವಾರ ರಾತ್ರಿ, ಬುಧವಾರ ಬೆಳಿಗ್ಗೆ ಅಂತ ಹೇಳಿಬೋದು. ಹನ್ನೆರಡೂವರೆ ಗಂಟೆಗೆ ನಮ್ಮ ಟೆಲಿಫೋನ್ಗೆ ಮೆಸೇಜ್ ಬಂತು, ಕ್ಷಿಪಣಿ ಬರುವಂಥ ಬರ್ತಾ ಉಂಟು, ಸೇಫ್ಟಿ ಪ್ಲೇಸಿಗೆ ಹೋಗಿ ಅಂತ. ಹಾಗೆ ಓಯ್ ಓಯ್ ಓಯ್, ಇಲ್ಲೇ ಬರ್ತಾ ಉಂಟು ರಾಕೆಟ್. ನಮಗೆ ಹೋಗುವಷ್ಟು ಸಮಯನೂ ಇಲ್ಲ. ನೋಡಿ, ಎಲ್ಲ ಓಡ್ತಿದ್ದಾರೆ ನೋಡಿ, ಅಲ್ಲಿ ನೀವು ನೋಡ್ಬೋದು. ನೋಡಿ, ಇಲ್ಲಿ ಎಲ್ಲ ಕಡೆ ಬರ್ತಾ ಉಂಟು. ನಮಗೆ ವಾರ್ ರೂಮ್ ಹೋಗುವಷ್ಟು ಟೈಮ್ ಇಲ್ಲ.
هذا ما صواريخ جاي، تعرف؟ هذا قاعد قاعد من تحت يدور عنه.
ನೋಡಿ, ಕ್ಷಿಪಣಿ ಈಗ ಒಂದು ಒಂದು ನಿಮಿಷನೂ ಟೈಮ್ ಸಿಕ್ಕಿಲ್ಲ ನಮಗೆ. ನೋಡಿ, ಅಲ್ಲಿ ಕ್ಷಿಪಣಿ ಕಾಣ್ತದೆ ನಿಮಗೆ. ಮೋಡ ಉಂಟು, ಮೋಡದಿಂದಾಗಿ ಸರಿಯಾಗಿ ಕಾಣುವುದಿಲ್ಲ. ಸಮಯನೇ ಸಿಕ್ಕಿಲ್ಲ ನಮಗೆ ಇವತ್ತು. ಸೊ ಮೆಸೇಜ್ ಬಂದು ಒಂದು ಎರಡು ನಿಮಿಷದಲ್ಲೇ ಬಂದಿದೆ ರಾಕೆಟ್. ನೋಡಿ, ಈಗ ನಮ್ಮ ಟೆಲಿಫೋನ್ಗೆ ಮೆಸೇಜ್ ಬರ್ತಾ ಉಂಟು. ಅದೇ ರೀತಿ ಸೈರನ್ ಮೊಳಗಿತು, ರಾಕೆಟ್ ಬರ್ತಾ ಉಂಟು ವಾಪಸ್. ಪದೇ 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 ಇವತ್ತು ರಾತ್ರಿ ಬರ್ತಾ ಉಂಟು. ಹನ್ನೆರಡುವರೆಗೆ ಬಂದಿತ್ತು, ಈಗ ವಾಪಸ್ ನಾವು ಮನೆಗೆ ಜಸ್ಟ್ ಹೋಗಿ ಹೋದದಷ್ಟೇ, ಪುನಃ ಸೈರನ್ ನಮಗೆ ಬಂತು, ಮೆಸೇಜ್ ಬಂದಿದೆ. ಈಗ ಸೈರನ್ ಮೊಳಗ್ತಾ ಉಂಟು. ಸೊ ಕ್ಷಿಪಣಿ ವಾಪಸ್ ಬರ್ತಾ ಉಂಟು. ಇವತ್ತು ರಾತ್ರಿ ತುಂಬ ಕಠಿಣವಾಗಿರ್ಬೋದು. ಸೊ ಗೊತ್ತಿಲ್ಲ ಏನಾಗ್ತದೆ, ಎಲ್ಲಿಂದ ಬರ್ತಾ ಉಂಟು ಅಂತ ಗೊತ್ತಿಲ್ಲ. ಸೊ ನಾವು ನಾಲ್ಕು ಸುತ್ತ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದೇವೆ. ನೋಡಿ, ಇಲ್ಲಿ ತುಂಬ ಜನ ನೋಡ್ತಿದ್ದಾರೆ ಎಲ್ಲ ಎಲ್ಲಿ ಬರ್ತಾ ಉಂಟು ಅಂತ. ಎಲ್ಲರ ದೃಷ್ಟಿ ಅಗದ ಅಗಸದ ಹತ್ರ ಎಲ್ಲಿ ಯಾವ ಕಡೆಯಿಂದ ಕ್ಷಿಪಣಿ ಬರ್ತಾ ಉಂಟು ಅಂತ. ನೋಡಿ, ಆ ಕಡೆಯಿಂದ ಬರ್ತಾ ಉಂಟಂತೆ. ನೋಡಿ, ಅಲ್ಲಿ ನೀವು ಕಾಣ್ಬೋದು, ಅಲ್ಲಿ ಬರ್ತಾ ಉಂಟು. ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲ ಬರ್ತಾ ಉಂಟು. ನೋಡಿ, ಅಲ್ಲಿ ನೋಡಿ ನೋಡಿ ನೋಡಿ, ಬಾರಿ ನೋಡಿ ಶಬ್ದ ನೋಡಿ, ಯಾವ ರೀತಿ ಶಬ್ದ ಬರ್ತದಂತ.
ಯಾವ ರೀತಿ ಶಬ್ದ ಬರ್ತದೆ ಅನ್ನುವಂಥದ್ದು ನೋಡಿ. ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಪದೇ ಪದೇ ಬರ್ತಾ ಉಂಟು ನೋಡಿ, ಪದೇ ಪದೇ ಕಂಟಿನ್ಯೂ ಆಗಿ ಬರ್ತಾ ಉಂಟು ಕ್ಷಿಪಣಿ. ನಾವಿಲ್ಲಿ ಒಳಗಡೆ ನಿಂತಿದ್ದೇವೆ. ಸೊ ಇದು ಸಹ ಅಷ್ಟು ಸೇಫ್ಟಿ ಆಗಿರುತ್ತೆ, ಆದರೆ ಅಷ್ಟು ಸೇಫ್ಟಿ ಅಲ್ಲ. ನೋಡಿ, ಸ್ಫೋಟಗೊಳ್ಳುವಂತಹ ಶಬ್ದನ ನೀವು ಕೇಳ್ಬೋದು. ನೋಡಿ, ಇಲ್ಲೆಲ್ಲ ಜನ ನೋಡ್ತಿದ್ದಾರೆ. ಸ್ಫೋಟಿಸುವಂಥ ಶಬ್ದ ನೋಡಿ ಎಷ್ಟು ಜೋರಲ್ಲಿ. ನೋಡಿ, ಅಲ್ಲಿ ವಾಪಸ್ ಬರ್ತಾ ಉಂಟು ನೋಡಿ. ಸೈರನ್ ನಿಂತಿತ್ತು, ಆದರೆ ಸಹ ನೋಡಿ ಎಷ್ಟು ಜೋರಾಗಿ ಶಬ್ದ ಕೇಳ್ತಾ ಉಂಟಂತ. ಇದು ಶಬ್ದ ಕೇಳುವಂಥ ಐರನ್ ಡೋಮ್, ಇಲ್ಲಿಂದ ಅದನ್ನು ಡಿಸ್ಕನೆಕ್ಟ್ ಮಾಡಲಿಕ್ಕೆ ಹೋಗುವಂಥದ್ದು. ಸೊ ಐರನ್ ಡೋಮ್ ಅಷ್ಟೊಂದು ಸ್ಪೀಡಲ್ಲಿ ಹೋಗಿ ನೋಡಿ ಎಲ್ಲವನ್ನು ಆಗಸದಲ್ಲಿ ಡಿಸ್ಕನೆಕ್ಟ್ ಮಾಡ್ತದೆ. ನೋಡಿ, ನಾಲ್ಕು ಸುತ್ತ ಸಹ ನಿಮಗೆ ಸ್ಫೋಟಗೊಳ್ಳುವಂಥ ಶಬ್ದನೇ ಕೇಳ್ತಾ ಉಂಟು ಆಗಸದಲ್ಲಿ. ನೋಡಿ, ಎಲ್ಲ ಕಡೆ ಇಸ್ರೇಲ್ನ ಎಲ್ಲ ಕಡೆ ನೋಡಿ, ಎಲ್ಲಿ ಎಲ್ಲ ಕಡೆ ನಿಮಗೆ ಶಬ್ದ ಕೇಳ್ತಾ ಉಂಟು ಈಗ. ಹಾಗೆ ನೋಡಿ, ನೀವು ಜನ ಎಲ್ಲ ಹಿಂದ್ಗಡೆ ಎಲ್ಲ ನೋಡ್ಬೋದು. ನಾವು ಅಲ್ಲಿಂದ ವಾಪಸ್ ಸೇಫ್ ಪ್ಲೇಸ್ನಿಂದ ವಾಪಸ್ ನಾವು ಮನೆಯ ಕಡೆಗೆ ಹೋಗ್ತಿದ್ದೇವೆ. ಏನಂದರೆ ಇರಾನ್ನಿಂದ ಇಸ್ರೇಲಿಗೆ ಇವತ್ತು ವಾಪಸ್ಸು ಕ್ಷಿಪಣಿ ದಾಳಿಯಾಗಿದೆ ರಾತ್ರಿ ಹನ್ನೆರಡೂವರೆ ಗಂಟೆಗೆ. ಸೊ ಭಾರಿ ಜೋರಲ್ಲಿ ಆಗಿತ್ತು ಈ ಬಾರಿ. ಅಂದರೆ ಆಗಸದಲ್ಲಿ ಎಲ್ಲ ಕ್ಷಿಪಣಿ, ಎಲ್ಲಿ ನೋಡಿದರೂ ಕ್ಷಿಪಣಿ ಕ್ಷಿಪಣಿ ಕ್ಷಿಪಣಿ. ಸೊ ಇಸ್ರೇಲಲ್ಲಿ ಸೊ ಸತತವಾಗಿ ಐದು ದಿನದಿಂದ ಸಹ ಈ ರೀತಿಯಾದಂತಹ ಕ್ಷಿಪಣಿ ದಾಳಿ ನಡೆಯುತ್ತಾ ಉಂಟು.
ತುಲೆ ಇನಿ ಬತ್ತುನ ಮಿಷನರಿ ತುಲೆ ಇಡೀ ಬಾನೋಡು ಕೆಂಪೆಂದೆ ತುಲೆ. ಇಂದೇ ತುಲೆ ತೂಯರ ನಿನಿತ ಇತ್ತೆ ಜಸ್ಟ್ ಬತ್ತಿನವು.
Tiru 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 tiru. Tiru tiru tiru.
ಸೊ ನಿಮಗೆ ನಮ್ಮ ನಾವು ವೀಡಿಯೋ ಮಾಡಿಲ್ಲ, ನಮ್ಮ ಫ್ರೆಂಡು ವೀಡಿಯೋ ಮಾಡಿದರು. ಯಾಕಂದರೆ ಅವರು ಬರುವಾಗ ಲೇಟ್ ಆಯಿತು, ಹಾಗಾಗಿ ಅವರು ವೀಡಿಯೋ ಮಾಡಿದರು. ಇಲ್ಲಾಂದರೆ ವೀಡಿಯೋ ಮಾಡೋದು ಸರಿಯಲ್ಲ, ಯಾಕಂದರೆ ಈ ಸಂದರ್ಭ ತುಂಬಾ ಡೇಂಜರಸ್. ನಾವು ಬಂಕರಿಗೆ ಹೋಗಿ ರಕ್ಷಣೆಯನ್ನು ಪಡೆಯಬೇಕು. ಹಾಗೆ ಪಡೆದುಕೊಂಡು ನಾವು ವಾಪಸ್ ಮನೆ ಹತ್ರ ಹೋಗ್ತಿದ್ದೇವೆ. ಸೊ ಮತ್ತು ಏನಂದರೆ ಇಸ್ರೇಲ್ನಲ್ಲಿ ಸತತವಾಗಿ ಐದು ದಿವಸದಿಂದ ಸೊ ರಾಕೆಟ್ ಕ್ಷಿಪಣಿ ದಾಳಿ ಆಗ್ತಾ ಉಂಟು. ಸೊ ಹಾಗಾಗಿ ಸರ್ಕಾರ ಹೇಳಿರುವ ಹಾಗೆಯೇ ನಾವು ಬಂಕರ್ನ ಒಳಗಡೆ ಆಶ್ರಯನ ಪಡೆದಿದ್ದೇವೆ. ಒಂದು ಹತ್ತು ನಿಮಿಷಕ್ಕಿಂತ ಮುಂಚೆ ನಮಗೆ ಎಲ್ಲರಿಗೆ ಮೆಸೇಜ್ ಬಂದಿದೆ, ನಿಮ್ಮ ರಕ್ಷಣೆಯನ್ನು ಬಂಕರ್ನಲ್ಲಿ ಪಡೆದುಕೊಳ್ಳಿ ಅನ್ನುವಂಥದ್ದು. ಸೊ ಹಾಗಾಗಿ ನಾವು ಬಂಕರಿಗೆ ಹೋಗಿ ರಕ್ಷಣೆ ಪಡೆದುಕೊಂಡು ಸೇಫಾಗಿ ಮತ್ತೆ ಮನೆಯ ಕಡೆಗೆ ನಾವು ಬಂದಿದ್ದೇವೆ. ಸೊ ಏನಪ್ಪ ಅಂದರೆ ನ್ಯೂಸ್ನಲ್ಲಿ ನಾವೆಲ್ಲ ನೋಡ್ತಿದ್ದೇವೆ, ತುಂಬಾ ಇಸ್ರೇಲ್ನ ಬಗ್ಗೆ ನ್ಯೂಸ್ ಬರ್ತಾ ಉಂಟು, ತುಂಬ ಭಯಾನಕ ಆದಂಥ ದಾಳಿ ಈ ಬಾರಿ. ಹೌದು, ನಿಜವಾಗಿಯೂ ಈ ಬಾರಿ ದಾಳಿ ತುಂಬ ಭಯಾನಕವಾಗಿದೆ. ಸೊ ಆದರೆ ಭಯಪಡುವಂಥ ಅಗತ್ಯ ಇಲ್ಲ, ಯಾಕಂದರೆ ಇಲ್ಲಿ ನಾವು ಬಂಕರ್ನ ಒಳಗಡೆ ರಕ್ಷಣೆಯನ್ನು ಪಡೆದುಕೊಳ್ಬೇಕು, ಪಡೆದುಕೊಳ್ಳುತ್ತಿದ್ದೇವೆ. ಸೊ ಹಾಗಾಗಿ ಇಸ್ರೇಲ್ನಲ್ಲಿರುವಂಥ ಯಾವುದೇ ಕನ್ನಡಿಗರಾಗಿರ್ಬೋದು, ಇಸ್ರೇಲ್ನಲ್ಲಿರುವಂಥ ಭಾರತೀಯರು ಭಯ ಪಡುವುದೇ ಇಲ್ಲ. ಸೊ ಯಾಕಂದರೆ ನಮಗೆ ಈ ಇಸ್ರೇಲ್ನ ಮೇಲೆ ನಂಬಿಕೆ, ಅದೇ ರೀತಿ ಆರ್ಮಿಯ ಮೇಲೆ ಇರುವಂಥ ನಂಬಿಕೆ, ಅದೇ ರೀತಿ ಇಲ್ಲಿ ನಮ್ಮ ರಕ್ಷಣೆಗೆ ಇರುವಂತಹ ಸಿಸ್ಟಮ್, ರಕ್ಷಣೆಗೆ ಇರುವಂತಹ ಬಂಕರ್ಗಳ ಮೇಲೆ ನಮಗೆ ಇರುವಂಥ ನಂಬಿಕೆ. ಹಾಗಾಗಿ ನಾವು ಸುರಕ್ಷಿತವಾಗಿ ಇಸ್ರೇಲ್ನಲ್ಲಿ ಇದ್ದೇವೆ. ಮಂಗಳವಾರ ಬೆಳಿಗ್ಗೆ ಎಂಟುವರೆಗೆ ಬಂದಿದೆ, ಮತ್ತು ಸಂಜೆ ಐದು ಗಂಟೆಗೆ ಬಂದಿದೆ. ನಿನ್ನೆ ಸಹ ಒಂದು ಮೂರು ಬಾರಿ ಈ ಕ್ಷಿಪಣಿ ದಾಳಿ ಆಗಿದೆ. ಆದರೆ ಇವತ್ತು ಬಂದಂಥ ಕ್ಷಿಪಣಿ ದಾಳಿ ನಿಜವಾಗಿಯೂ ನನ್ನ ಲೆಕ್ಕದಲ್ಲಿ ಟೆಲೆವಿ ಏರಿಯಾಕ್ಕೆ ಸುಮಾರು ಒಂದು ಇಪ್ಪತ್ತೈದರಿಂದ ಐವತ್ತು ಕ್ಷಿಪಣಿ ಬಂದಿರಬಹುದು ಅನ್ನುವಂಥದ್ದು. ಯಾಕಂದರೆ ಆಗಸ್ಟದಲ್ಲಿ ನೋಡಿದರೆ, ಎಲ್ಲಿ ನೋಡಿದರೆ ಸಹ ಸೊ ಕ್ಷಿಪಣಿ ಬೆಂಕಿಯ ಉಂಡೆಗಳನ್ನೇ ಕಾಣ್ತಿದ್ದೆವು ನಾವು. ಸೊ ಹಾಗಾಗಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತೇವೆ ನಿಮಗೆ, ಸೊ ಅದನ್ನು ಸಹ ನೋಡಿ. ಅದೇ ರೀತಿ ಯಾರೆಲ್ಲ ಊರಲ್ಲಿದ್ದೀರಿ, ತುಂಬ ಜನ ಕರೆ ಮಾಡಿ ನಮಗೆ ಹೇಳ್ತಾರೆ, ಹೇಗುಂಟು ನಿಮ್ಮ ಪರಿಸ್ಥಿತಿ, ಹೇಗಿದ್ದೀರಿ, ಮತ್ತು ಅಷ್ಟೊಂದು ಭಯದಲ್ಲಿದ್ದೀರಿ ನೀವು, ನಿಮಗೆ ಊರಿಗೆ ಬರಲಿಕ್ಕೆ ಆಗಲ್ವಾ ಅನ್ನುವಂಥ ಪ್ರಶ್ನೆಗಳನ್ನು ಕೆಲವರು ನಮ್ಮ ವಿಡಿಯೋದ ಕೆಳಗಡೆ ಕಮೆಂಟಲ್ಲಿ ತಿಳಿಸ್ತಾರೆ. ನೋಡಿ, ಭಯ ನೋಡಿ, ಯಾವುದೇ ಒಂದು ಶಬ್ದ ಬರುವಂಥ ಸಂದರ್ಭದಲ್ಲಿ ಭಯ ಆಗುವಂಥದ್ದು, ರಾಕೆಟ್ ಬರುವಂಥ ಸನ್ನಿವೇಶ ಅದನ್ನೆಲ್ಲ ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಭಯ ಆಗ್ತದೆ. ಯಾಕಂದರೆ ಜೀವ ಇರುವವರಿಗೆ ಭಯ ಅಂತೂ ಆಗುತ್ತೆ. ಆದರೆ ಜೀವಕ್ಕೆ ಯಾವುದೇ ತೊಂದರೆ ಇಲ್ಲ, ಯಾಕಂದರೆ ನಾವು ಬಂಕರ್ನ ಒಳಗಡೆ ಇರ್ತೇವೆ. ಅದರ ಒಳಗಡೆ ಹೋದ ನಂತರ ಎರಡು ಫ್ಲೋರ್ ಇರುತ್ತೆ. ಸೊ ಗ್ರೌಂಡಲ್ಲಿ. ಸೊ ಹೊರಗೆ ಯಾವುದು ರೀತಿ ಏನಾಗ್ತಾ ಉಂಟು ಅನ್ನುವಂತಹದ್ದೇ ನಮಗೆ ಬಂಕರ್ನ ಒಳಗಡೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಅಲ್ಲಿ ನಮಗೆ ರಕ್ಷಣೆ ಉಂಟು, ನಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದುದರಿಂದ ಎಷ್ಟರ ತನಕ ಬಂಕರ್ ಹೋಗಲಿಕ್ಕೆ ಸಹ ಹಾಗೆಲ್ಲ ನಮಗೆ ಟೈಮ್ ಉಂಟು. ಸೊ ಈ ಬಾರಿ ಮೊದಲೇ ನಮಗೆ ಎಸ್ ಎಮ್ ಎಸ್ ಬರುತ್ತೆ. ಸೊ ಹತ್ತು ನಿಮಿಷ ಅಥವಾ ಇಪ್ಪತ್ತು ನಿಮಿಷಕ್ಕಿಂತ ಮುಂಚೆ ನಮಗೆ ಎಸ್ ಎಮ್ ಎಸ್ ಬರುತ್ತೆ ಮೊಬೈಲಿಗೆ. ಸೊ ನಾವು ಮಲಗಿದರೆ, ನಾವು ಆಲ್ರೆಡಿ ಹನ್ನೆರಡು ಗಂಟೆಗೆ ಹನ್ನೊಂದುವರೆಗೆ ನಾವು ಮಲಗಿದ್ದೆವು. ಸೊ ಮಲಗಿ ಹನ್ನೆರಡುವರೆಗೆ ನಾವು ಇಮಿಡಿಯೇಟ್ಲಿ ಫೋನ್ ನಲ್ಲಿ ಮೆಸೇಜ್ ಬರುವಂಥ ಸಂದರ್ಭದಲ್ಲಿ ಬರುವಂಥ ಬರುವಾಗ ನಾವು ಎಲ್ರಿಗೆ ಎಚ್ಚರ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಎಚ್ಚರ ಆಗುತ್ತೆ. ಮೊದಲು ಮೊದಲು ನಮಗೆ ಎಚ್ಚರ ಆಗ್ತಿರಲಿಲ್ಲ, ಆದರೆ ಈಗ ಖಾಲಿ ಟ್ರಂಕ್ ಅಂತ ವಾಯ್ಸ್ ಬಂದಾಗಲೇ ನಮಗೆ ಎಚ್ಚರ ಆಗುತ್ತೆ. ನಾವು ಇಮಿಡಿಯೇಟ್ಲಿ ಎಲ್ಲ ಬಟ್ ಬಟ್ಟೆಗಳನ್ನು ಹಾಕಿಕೊಂಡೇ ನಾವು ಮಲಗ್ತೇವೆ, ಪ್ರತಿಯೊಂದು ತಯಾರಾಗಿಯೇ ನಾವು ಮಲಗಿರ್ತೇವೆ, ಕೀ ಆಗಿರ್ಬೋದು ಪ್ರತಿಯೊಂದು. ಹಾಗಾಗಿ ಒಂದು ಚೂರು ನಾವು ಟೈಮ್ ವೇಸ್ಟ್ ಮಾಡದೆ ಎಲ್ಲರೂ ಸುಮಾರು ಈಗ ನಾವು ಅಲ್ಲಿ ಹೋಗಿರುವಂಥ ಸಂದರ್ಭದಲ್ಲಿ ನನ್ನ ಲೆಕ್ಕದ ನಾಲ್ನೂರು ಐನೂರು ಜನರು ಅಲ್ಲಿ ಬಂಕರ್ನ ಒಳಗಡೆ ಬಂದಿದ್ದರು. ಸೊ ಇದು ಸುದ್ದಿ. ಅದೇ ರೀತಿ ಊರಿನಲ್ಲಿರುವವರಾಗಲಿ ಇಸ್ರೇಲ್ನಲ್ಲಿ ಇರುವವರಂತೂ ಭಯ ಪಡೋದೇ ಇಲ್ಲ. ನಾವು ಊರಿನಲ್ಲಿರುವವರು ನ್ಯೂಸು ಎಲ್ಲ ನೋಡಿಕೊಂಡು ತುಂಬ ಭಯ ಪಡ್ತಿದ್ದಾರೆ. ಸೊ ಕರೆ ಮಾಡಿ ನಮಗೆ ಕೇಳ್ತಿದ್ದಾರೆ, ಏನಾಗ್ತಾ ಉಂಟು, ನಿಮ್ಮ ಪರಿಸ್ಥಿತಿ ಹೇಗೆ ಉಂಟು, ನಮಗೆ ಇಲ್ಲಿ ತುಂಬ ಭಯ ಆಗ್ತಾ ಉಂಟು, ವೀಡಿಯೋದಲ್ಲೆಲ್ಲ ಬರ್ತಾ ಉಂಟು, ಟಿ ವಿಯಲ್ಲಿ ಎಲ್ಲ ಬರ್ತಾ ಉಂಟು ಅನ್ನುವಂಥದ್ದನ್ನು. ಹಾಗಾಗಿ ನಾವು ಇಲ್ಲಿ ಯಾವುದೇ ತೊಂದರೆ ಇಲ್ಲದೆ ನಾವು ಸೇಫಾಗಿದ್ದೇವೆ, ಯಾವುದೇ ಟೆನ್ಷನ್ ಇಲ್ಲ. ಸೊ ಇನ್ನೂ ಗೊತ್ತಿಲ್ಲ, ಇನ್ನೂ ನನ್ನ ಲೆಕ್ಕದಲ್ಲಿ ಒಂದು ಮೂರು ಗಂಟೆ ತನಕ ಬರಲಿಕ್ಕೆ ಇಲ್ಲ. ಇನ್ನೊಂದು ಬಂದರೆ ಒಂದು ಮೂರು ಗಂಟೆಗೆ ಬರ್ಬೋದು ಅಥವಾ ನಾಲ್ಕು ಗಂಟೆಗೆ ಪುನಃ ದಾಳಿ ಆಗುವಂಥ ಸಾಧ್ಯತೆ ಇರ್ಬೋದು. ಯಾಕಂದರೆ ಪ್ರತಿ ಸಾರಿ ಆಗಲೇ ಹನ್ನೆರಡು ಹನ್ನೆರಡುವರೆಗೆ ರಾತ್ರಿ ದಾಳಿ ಆಗುತ್ತೆ. ಆನಂತರ ಎರಡು ಗಂಟೆಗೆ ಅಥವಾ ಮೂರು ಗಂಟೆಗೆ ಮಗದೊಂದು ಬಾರಿ, ಅಥವಾ ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಿಗೆ ಮಗದೊಮ್ಮೆ ದಾಳಿ ಆಗುವಂಥದ್ದು. ಆದರೆ ನಿನ್ನೆ ಅಂದರೆ ಮಂಗಳವಾರ ಬೆಳಿಗ್ಗೆ ಎಂಟುವರೆಗೆ ಸಹ ದಾಳಿ ಆಗಿತ್ತು. ಇಲ್ಲಿ ಹತ್ತಿರದಲ್ಲಿ ಅರ್ಜಿಲ್ಯದಲ್ಲಿ ಒಂದು ಬಸ್ಸಿನ ಮೇಲೆ, ಪಾರ್ಕಿಂಗಿನಲ್ಲಿ ನಿಂತಿರುವಂತಹ ಪ್ರೈವೇಟ್ ಬಸ್ಸಿನ ಮೇಲೆ ರಾಕೆಟ್ ಬಂದು ಬಿದ್ದಿದೆ, ಅದಕ್ಕೆಲ್ಲ ಬೆಂಕಿ ಹಿಡಿದಿದೆ. ಹಾಗಾಗಿ ಈಗ ನಾವು ಮನೆಗೆ ಬಂದಿದ್ದೇವೆ. ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಟಾನ್ ಟಾಂಗ್.